ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ನವ ಚೈತನ್ಯ ದೇವಿಯರ ದರ್ಶನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಸರ್ವ ಹಿರಿಯರಿಗೆ ವಂದಿಸಿ, ಸಹೋದರರಿಗೆ ವಂದಿಸಿ, ಸಹೋದರಿಯರಿಗೆ ವಂದಿಸಿ, ಚೈತನ್ಯ ದೇವಿಯರ ರೂಪದಲ್ಲಿ ಕುಳಿತುಕೊಂಡಿರುವಂತಹ ತ್ಯಾಗಿಗಳು, ತಪಸ್ವಿಗಳು, ಯೋಗಿಗಳು, ಪವಿತ್ರಾತ್ಮರು, ಕನ್ಯೆಯರು ಆಗಿರುವಂತಹ ಈ ದೇವಿಯರಿಗೂ ವಂದಿಸಿ, ಈ ಸಭೆಯಲ್ಲಿ ಕೂತ್ಕೊಂಡಿರುವಂತಹ ಎಲ್ಲ ಮಾತೆಯರಿಗೂ, ಎಲ್ಲ ಸಹೋದರರಿಗೂ, ತಮ್ಮ ತಮ್ಮ ಮನೆಗಳಲ್ಲಿ ಕೂತ್ಕೊಂಡು, ತಮ್ಮ ತಮ್ಮ ಅಂಗಡಿಗಳಲ್ಲಿ ಕೂತ್ಕೊಂಡು ಏನು ಕೇಳ್ತಾ ಇದ್ದೀರಿ, ತಮ್ಮೆಲ್ಲರಿಗೂ ವಂದಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಇಷ್ಟೊಂದು ಸಂತೋಷದಿಂದ ಇದ್ದೇವೆ, ಭೂಮಿ ಮೇಲೆ ಸ್ವರ್ಗ ಇದೆ ಅಂತ. ನಾವು ಒಂದು ಗೀತೆಯ ಸಾಲನ್ನು ಕೇಳ್ತೇವೆ, ಮಾತು ಮಾತಿಗೂ ಗೀತೆ ನುಡಿಯುತ್ತಿದೆ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ ಅಂತ. ಈ ಭಾರತ ಭೂಮಿಯ ಮೇಲೆ ಪ್ರತಿಯೊಂದು ಮನೆಗಳಲ್ಲಿ ಗೀತೆ ನುಡಿತಾ ಇರುವಂಥದ್ದು, ಕೋಣೆ ಕೋಣೆಗಳಲ್ಲಿ ವೀಣೆ ನುಡಿತಾ ಇದೆ ಅಂತಂದರೆ ಸಂತೋಷ ಸಂಭ್ರಮದಿಂದ ಸರ್ವರು ಇರುವಂಥದ್ದು. ಭಾರತದಲ್ಲಿ ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವದಾದ್ಯಂತ 137 ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ. 1936ನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡಿರುವಂತಹ ಈ ವಿದ್ಯಾಲಯ ಇವತ್ತು ವಿಶ್ವದಾದ್ಯಂತ ಸೇವೆಯನ್ನು ಮಾಡ್ತಾ ಇದೆ. 8,500 ಸೇವಾ ಕೇಂದ್ರಗಳಿದ್ದಾವೆ. 11 ಲಕ್ಷಕ್ಕಿಂತಲೂ ಹೆಚ್ಚು ಜನ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಾ ಇರುವಂತಹ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ ವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಹಾಗೂ ಈ ವಿದ್ಯಾಲಯದ ಮುಖ್ಯ ಆಡಳಿತಾಧಿಕಾರಿಣಿ ಮೋಹಿನಿ ದೀದೀಜಿ ಅಂತಿದ್ದಾರೆ. ಈ ವಿದ್ಯಾಲಯದಲ್ಲಿ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ವಿಶೇಷ ಬೃಹತ್ ಸಂಸ್ಥೆ ಅಂತಂದರೆ ಇದು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಈ ವಿದ್ಯಾಲಯದ ಲಕ್ಷ್ಯ ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು. ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಮನುಷ್ಯ ತನ್ನ ಮನುಷ್ಯತ್ವವನ್ನು ಕಳೆದುಕೊಳ್ತಾ ಇದ್ದಾನೆ, ಮಾನವೀಯತೆಯನ್ನು ಮರೀತಾ ಇದ್ದಾನೆ, ಪಶುವಿಗಿಂತ ಕನಿಷ್ಠನಾಗಿದ್ದಾನೆ. ಇಂತಹ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ದೈವಿ ಗುಣಗಳ ಶಿಕ್ಷಣ ಅವಶ್ಯಕತೆ ಇದೆ. ಅದಕ್ಕೆ ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿ ಸರ್ವರಿಗೂ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವಂತಹ, ದೈವಿ ಸಂಸ್ಕಾರಗಳನ್ನು ಧಾರಣೆ ಮಾಡಿಕೊಳ್ಳುವಂತಹ ಚರಿತ್ರೆಯ ಶಿಕ್ಷಣವನ್ನು, ಚಾರಿತ್ರ್ಯದ ಶಿಕ್ಷಣವನ್ನು, ನೀತಿ ಶಿಕ್ಷಣವನ್ನು, ದೈವಿ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಕೊಡ್ತಾ ಇದೆ.
ಈ ವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮದ ಭೇದ ಭಾವ ಇಲ್ಲದೆ ಸರ್ವರಿಗೂ ಸಮಾನವಾದಂಥ ಶಿಕ್ಷಣವನ್ನು ಕೊಡಲಾಗ್ತದೆ. ಇಲ್ಲಿ ತಿಳಿಸ್ಕೊಡುವಂತಹ ಮೊದಲ ವಿಚಾರ ಅಂತಂದರೆ, ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನನ್ನು ನೆನಪು ಮಾಡಿ ನಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನು ಹೇಗೆ ಅನುಭವ ಮಾಡಬೇಕು ಅನ್ನುವಂಥ ಶಿಕ್ಷಣವನ್ನು ಈ ವಿದ್ಯಾಲಯದಲ್ಲಿ ಉಚಿತವಾಗಿ ಕೊಡಲಾಗ್ತದೆ. ಆತ್ಮೀಯರೇ, ಇವತ್ತು ನಾವು ಈ ಭೂಮಿಯ ಮೇಲೆ ಬಂದಿದ್ದೇವೆ, ಈ ಭೂಮಿಯ ಮೇಲೆ ಜನ್ಮ ಪಡೆದಿದ್ದೇವೆ, ಪುಣ್ಯಾತ್ಮರಿದ್ದೇವೆ. ಈ ಭಾರತ ಭೂಮಿಯ ಮೇಲೆ ಜನ್ಮ ಪಡೆದಿರುವಂಥವರು ಪುಣ್ಯಾತ್ಮರು. ಅದಕ್ಕೆ ಪುಣ್ಯಾತ್ಮರಿರೋ ಕಾರಣದಿಂದ ನಮಗೆ ಭಗವಂತ 24 ಗಂಟೆಗಳನ್ನು ಕೊಟ್ಟಿದ್ದಾನೆ. 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದರೂ ಇಡೀ ದಿನದಲ್ಲಿ ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ಸಮಯವನ್ನು ಕೊಡಬೇಕಾಗಿದೆ. ನಾವು ಈ ಭೂಮಿ ಮೇಲೆ ಬಂದಿದ್ದೀವಿ, ಭಗವಂತ ನಮಗೆಲ್ಲವನ್ನು ಕೊಟ್ಟಿದ್ದಾನೆ. ಸುಖ, ಶಾಂತಿ, ಸಂತೃಪ್ತಿ, ಆಯುಷ್ಯ, ಆರೋಗ್ಯ, ಸಂಪತ್ತು, ವಿದ್ಯಾ, ಬುದ್ಧಿ, ಸಲಕರಣೆಗಳು, ಸಾಧನಗಳು, ಸಂಪತ್ತು, ಅಧಿಕಾರ, ಅಂತಸ್ತು, ಪದವಿ, ಪುರಸ್ಕಾರ, ಏನೇನನ್ನು ನಾವು ಭಗವಂತನಿಗೆ ಬೇಡ್ತಾ ಇದ್ದೀವೋ ಆ ಎಲ್ಲವನ್ನೂ ಭಗವಂತ ನಮಗೆ ಕೊಟ್ಟಿದ್ದಾನೆ. ಆ ಎಲ್ಲವನ್ನು ಕೊಟ್ಟಿರುವಂತಹ ಭಗವಂತನಿಗೆ ಒಂದು ಅರ್ಧ ಗಂಟೆ ಆದರೂ ನಾವು ನೆನಪು ಮಾಡಿದ್ದೀವಿ ಅಂತಂದರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂತಂದರೆ ಆ ಬ್ಯಾಟ್ರಿಗೆ ಚಾರ್ಜ್ ಮಾಡಬೇಕು ಅಂತಂದರೆ ಕರೆಂಟಿಗೆ ಕನೆಕ್ಷನ್ ಕೊಡ್ತೀವಿ, ಬ್ಯಾಟ್ರಿ ಚಾರ್ಜ್ ಆಗ್ತದೆ, ಇಡೀ ದಿನ ಕೆಲಸ ಕೊಡ್ತದೆ. ಹಾಗೆ ನಾವು ಕೂಡ ನಮ್ಮಲ್ಲಿರುವಂತಹ ಆಂತರಿಕ ಶಕ್ತಿಯನ್ನು ಕಳ್ಕೊಂಡಿದ್ದೇವೆ. ಆ ಆಂತರಿಕ ಶಕ್ತಿಯನ್ನು ಮತ್ತೆ ಹೆಚ್ಚಿಸ್ಕೊಳ್ಬೇಕು ಅಂತಂದರೆ ನಮ್ಮ ಜೀವನದಲ್ಲಿ ಪರಮಾತ್ಮನನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಅಳವಡಿಸ್ಕೊಳ್ಬೇಕಾಗಿದೆ. ಅದಕ್ಕೆ ನಾವು ಶರಣರ ಮಾತನ್ನು ಕೇಳ್ತೀವಿ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ನಿಮ್ಮನ್ನು ನೆನೆಯದ ಕುನ್ನಿಗಳನ್ನೆಂಬ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ಭಗವಂತ ಎಲ್ಲ ಕೊಟ್ಟಿರೋದನ್ನು ಎಲ್ಲ ಉಪಯೋಗ ಮಾಡ್ತೀವಿ, ಆದರೆ ಅವನನ್ನು ನೆನಪು ಮಾಡಬೇಕು ಅಂದರೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತೀವಿ. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಏನು ಹೇಳ್ತಾ ಇದ್ದೀವಿ, ಒಂದು ಅರ್ಧ ಗಂಟೆ ಆದರೂ ಇಡೀ ದಿನದಲ್ಲಿ ಭಗವಂತನನ್ನು ನೆನಪು ಮಾಡುವಂಥ ವಿಧಿಯನ್ನು ತಿಳಿದುಕೊಂಡು ಪರಮಾತ್ಮನನ್ನು ನೆನಪು ಮಾಡಿದಾಗ ನಾವು ಈ ಭೂಮಿಯ ಮೇಲೆ ಬಂದು ಸಾರ್ಥಕ ಆಗ್ತದೆ. ಆದ್ದರಿಂದ ಆತ್ಮೀಯರೇ, ಪರಮಾತ್ಮನ ಆಜ್ಞೆ ಇದೆ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಏನೇ ಪುಣ್ಯದ ಗಳಿಕೆ ಮಾಡಬೇಕು ಅಂತಂದರೆ ಇದೇ ಸಮಯದಲ್ಲಿ ಮಾಡಿರಿ. ಈ ಸಮಯದಲ್ಲಿ ಮಾಡಲಿಲ್ಲ ಅಂತಂದರೆ ಮುಂದೆ ಒಂದು ದಿನ ಮರೆತು ಮರುಗದಿರಿ ಅಂತ ಪರಮಾತ್ಮ ತಿಳಿಸ್ಕೊಡ್ತಾರೆ. ಅದಕ್ಕೆ ಎಲ್ಲರಿಗೂ ಪರಮಾತ್ಮನ ಸತ್ಯ ಪರಿಚಯವನ್ನು ತಿಳಿಸ್ಕೊಡ್ಬೇಕು ಅನ್ನುವಂಥ ಪರಮಾತ್ಮನ ಆಜ್ಞೆಯಂತೆ ಇವತ್ತು ಲೋಕಾಪುರ ಪಟ್ಟಣದಲ್ಲಿ ಪರಮಾತ್ಮನ ಸಂದೇಶವನ್ನು ಕೊಡುವುದಕ್ಕಾಗಿ ಈ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ತಾವೆಲ್ಲರೂ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಕೊಡುವಂತಹ ಉಚಿತವಾದ ಅಧ್ಯಾತ್ಮದ ಶಿಕ್ಷಣವನ್ನು ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡ್ತೀರಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೂ ಅದರ ಜೊತೆಗೆ ನಾವು ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ಸಾಮಾನ್ಯವಾಗಿ ನವರಾತ್ರಿ, ಶಿವರಾತ್ರಿ, ರಾತ್ರಿ ಅಂತ ಶಬ್ದವನ್ನು ಉಪಯೋಗ ಮಾಡ್ತೀವಿ. ರಾತ್ರಿ ಅಂದರೆ ಯಾವುದು ಅಂತಂದರೆ ಈ ಸೂರ್ಯನಿಲ್ಲದೆ ಇರುವಂತಹ ರಾತ್ರಿ ಅಲ್ಲ. ರಾತ್ರಿ ಅಂದರೆ ಅಜ್ಞಾನದ ಅಂಧಕಾರದ ರಾತ್ರಿ. ಅಜ್ಞಾನದ ಅಂಧಕಾರದ ರಾತ್ರಿಯಲ್ಲಿ ಬೆಳಕನ್ನು ತರುವುದಕ್ಕಾಗಿ ನಂದಾದೀಪ ಅಂತ 9 ದಿನಗಳವರೆಗೆ ನಿರಂತರ ಹಗಲು ರಾತ್ರಿ ದೀಪವನ್ನು ಬೆಳಗುವಂಥ ಪದ್ಧತಿ ಈ ಭಾರತೀಯ ಸಂಸ್ಕೃತಿಯಲ್ಲಿದೆ. ಯಾಕೆ ಅಂತಂದರೆ ಹಗಲು ರಾತ್ರಿ ಆ ದೀಪವನ್ನು ಬೆಳಗಬೇಕು. ಯಾಕೆ ಅಂತಂದರೆ ಅಜ್ಞಾನ ತುಂಬಿರುವಂತಹ ಜಗತ್ತಿನಲ್ಲಿ, ಅಜ್ಞಾನ ತುಂಬಿರುವಂತಹ ಮನಸ್ಸಿನಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿಕೊಳ್ಬೇಕು. ಆ ಜ್ಞಾನ ನಿರಂತರವಾಗಿ ನಮ್ಮಲ್ಲಿ ಇರಬೇಕು. ಬೆಳಕು ಅನ್ನುವಂಥದ್ದಿದ್ದಾಗ ದಾರಿ ಸರಿಯಾಗಿ ಕಾಣುತ್ತದೆ, ಕತ್ತಲು ಇದ್ದಾಗ ದಾರಿ ಕಾಣೋದಿಲ್ಲ. ಹಾಗೆ ಪರಮಾತ್ಮನು ಕೊಟ್ಟಿರುವಂತಹ ಜ್ಞಾನದ ಬೆಳಕನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜೀವನದ ದಾರಿಯಲ್ಲಿನೂ ಕೂಡ ನಾವು ಸರಿಯಾಗಿ ದಡ ತಲುಪೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಈ ಒಂದು ನವರಾತ್ರಿಯ ಸಮಯದಲ್ಲಿ 9 ದಿನಗಳವರೆಗೆ ದೀಪವನ್ನು ಬೆಳಗಿಸ್ತಾರೆ ಹಾಗೂ ಘಟಸ್ಥಾಪನೆ ಮಾಡ್ತಾರೆ, ಸಸಿಯನ್ನು ಹಾಕ್ತಾರೆ. ಯಾಕೆ ಘಟಸ್ಥಾಪನೆ ಮಾಡ್ತಾರೆ ಅಂತಂದರೆ, ನಾವು ಈ ಭೂಮಿಯ ಮೇಲೆ ಏನು ಬೆಳೆ ಬೆಳೀತದೋ ಚೆನ್ನಾಗಿ ಬೆಳೆ ಬೆಳೀಲಿ, ಈ ದೇಶದಲ್ಲಿ ಈ ಜಗತ್ತಿನಲ್ಲಿ ಎಲ್ಲರೂ ಆಯುಷ್ಯ ಆರೋಗ್ಯ ಇರಲಿ, ಮಳೆ ಬೆಳೆ ಚೆನ್ನಾಗಿ ಬರಲಿ, ಎಲ್ಲರೂ ಸಮೃದ್ಧಿಯಿಂದ ಇರಲಿ ಅನ್ನುವಂಥ ಶುಭ ಸಂಕಲ್ಪವನ್ನು ಮಾಡಿ ಘಟಸ್ಥಾಪನೆಯನ್ನು ಮಾಡಲಾಗ್ತದೆ. ಹಾಗೂ ನಾವು ದೇವಿಯರನ್ನು ಕೇಳ್ತೇವೆ. ದೇವಿಯರು ಅನೇಕ ದೇವಿಯರು, ಎಲ್ಲ ದೇವಿಯರು ಯಾರು ಅಂದರೆ ಶಿವಶಕ್ತಿಯರು ಅಂತ ಒಂದೇ ಶಬ್ದದಲ್ಲಿ ಹೇಳ್ತೀವಿ. ಇವ್ರು ಬೇರೆ ಇವ್ರು ಬೇರೆ ಅಂತಲ್ಲ, ಎಲ್ಲ ದೇವಿಗಳಿಗೂ ಮಹಿಮೆ ಮಾಡೋದು ಅಂತಂದರೆ ಶಿವಶಕ್ತಿಗಳು. ಕಾಳಿ ಇರ್ಬೋದು, ದುರ್ಗಾ ಇರ್ಬೋದು, ಜಗದಂಬ ಇರ್ಬೋದು, ಸರಸ್ವತಿ ಇರ್ಬೋದು, ಲಕ್ಷ್ಮೀ ದೇವಿ ಇರ್ಬೋದು, ಶಾರದಾ ದೇವಿ ಇರ್ಬೋದು, ಬೇರೆ ಬೇರೆ ದೇವಿಗಳು ಇದ್ದಾರೆ. ಆ ಎಲ್ಲ ದೇವಿಗಳಿಗೆ ನಾವೇನು ಬೇಡ್ತೀವಿ ಅಂದರೆ, ಹೇ ತಾಯಿ, ಹೇ ಮಾತಾ, ಹೇ ಜಗದಂಬ, ನಮಗೆ ಆಯುಷ್ಯ ಆರೋಗ್ಯ ಸಂಪತ್ತು ಎಲ್ಲವನ್ನು ಕೊಡುವಂತ ದೇವಿ ಹತ್ರ ಬೇಡ್ತೀವಿ. ಅದಕ್ಕೆ ದೇವಿಗೆ ತಾಯಿ ಅಂತ ಹೇಳ್ತೀವಿ, ದೇವಿಗೆ ಮಾತಾ ಅಂತ ಹೇಳ್ತೀವಿ. ಯಾಕಂದರೆ ಸದಾಕಾಲ ಕೊಡುವಂಥವಳು ದೇವಿ, ಸದಾಕಾಲ ಕೊಡುವಂಥವಳು ಮಾತೆ. ಅದಕ್ಕೆ ದೇವಿಗೆ ಹೇಳ್ತೀವಿ. ಹಾಗೂ ದೇವಿಯಲ್ಲಿರುವಂತಹ ಅಪಾರವಾಗಿರುವಂತಹ ಶಕ್ತಿ, ಆ ಶಕ್ತಿ ಎಲ್ಲಿಂದ ಬಂತು ಅಂದರೆ ಶಿವನಿಂದ ದೇವಿಯರು ಶಕ್ತಿಯನ್ನು ಪಡೆದು ಅಸುರರನ್ನು ಸಂಹಾರ ಮಾಡಿದರು ಅಂತ ಪುರಾಣಗಳಲ್ಲಿ ಕೇಳ್ತೀವಿ. ದೇವಿಯರು ಅಸುರರನ್ನು ಸಂಹಾರ ಮಾಡಿದರು. ಆ ಅಸುರರು ಯಾರು ಅಂತಂದರೆ ಮಧು ಮತ್ತು ಕೈಟಭ ಅನ್ನುವಂಥ ಅಸುರ ಇದ್ದ, ಮಹಿಷಾಸುರ ಅನ್ನುವಂತಹ ಅಸುರ ಇದ್ದ, ಚಂಡ ಮುಂಡ ಅನ್ನುವಂತಹ ಅಸುರರಿದ್ದರು. ಧೂಮ್ರಲೋಚನ ಅನ್ನುವಂಥ ಅಸುರ ಇದ್ದ, ರಕ್ತ ಬೀಜ ಅಸುರ ಅನ್ನುವಂಥ ಅಸುರರು, ಈ ಎಲ್ಲ ಅಸುರರನ್ನು ದೇವಿ ಕೊಂದರು ಅಂತ ಹೇಳ್ತೀವಿ. ಅದಕ್ಕೆ ಅಸುರರು ಯಾರು ಅಂತಂದ್ರೆ ನಾವು ತಿಳ್ಕೊಳ್ಬೇಕಾಗಿದೆ. ಅಸುರರನ್ನು, ರಾಕ್ಷಸರನ್ನು ಇಷ್ಟೆಲ್ಲ ಜನ ಕೂತ್ಕೊಂಡಿದ್ದೀರಿ, ಯಾರಾದರೂ ರಾಕ್ಷಸರನ್ನು ನೋಡಿದ್ದೀರಾ? ಹೋಗಲಿ, ನಾವು ನೋಡಿಲ್ಲ ಅಂತಂದರೆ ತಮ್ಮ ಹಿರಿಯರು ತಮಗೆ ಯಾರಾದರೂ ನಾವು ರಾಕ್ಷಸರನ್ನೇ ನೋಡಿದ್ದೀವಿ ಅಂತ ಯಾರಾದರೂ ಹೇಳಿದ್ದಾರಾ? ಇಲ್ಲ. ರಾಕ್ಷಸರನ್ನು ಎಲ್ಲಿ ನೋಡೀವಿ ಅಂದರೆ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ, ಕಥೆಗಳಲ್ಲಿ, ಪುರಾಣಗಳಲ್ಲಿ ರಾಕ್ಷಸರನ್ನು ನೋಡ್ತೀವಿ. ಆ ರಾಕ್ಷಸರು ಹೇಗಿದ್ದಾರೆ ಅಂದರೆ ಕೆದರಿದ ಕೂದಲು, ತಲೆ ಮೇಲೆ ಕೋಡು, ಉರಿ ಉರಿ ಕಣ್ಣು, ಉದ್ದುದ್ದ ಹಲ್ಲು, ಅವರಿಗೆ ರಾಕ್ಷಸರು. ಅವ್ರು ರಾಕ್ಷಸರ ಆಹಾರ ಏನು ಇತ್ತು ಅಂತಂದರೆ ರಾಕ್ಷಸರು ಮಾಂಸ ತಿಂತಿದ್ರು, ಮದಿರೆ ಕುಡಿತಿದ್ರು, ರಕ್ತ ಕುಡಿತಿದ್ರು. ರಾಕ್ಷಸರ ಕೆಲಸ ಏನು ಅಂತಂದರೆ ಒಳ್ಳೆಯ ಕಾರ್ಯದಲ್ಲಿ ವಿಘ್ನ ಹಾಕ್ತಿದ್ರು. ಎಲ್ಲಿ ಜಪ ತಪ ಯಜ್ಞ ಯಾಗಾದಿಗಳು ನಡೀತಾವೋ ಅಲ್ಲಿ ಹೋಗಿ ಅವುಗಳನ್ನು ತೊಂದರೆ, ಅವ್ರಿಗೆ ತೊಂದರೆ ಕೊಡುವಂಥದ್ದು. ಅಂದರೆ ಒಳ್ಳೆಯ ಕಾರ್ಯವನ್ನು ಕೆಡಿಸುವಂಥವರು, ಒಳ್ಳೆಯ ಕಾರ್ಯದಲ್ಲಿ ಕೆಟ್ಟ ಕೆಲಸ ಮಾಡುವಂಥವರು, ವಿಘ್ನ ಹಾಕುವಂಥವರು, ಅವರಿಗೆ ರಾಕ್ಷಸರ ಕೆಲಸ ಅಂತ ನಾವು ಕಥೆಗಳಲ್ಲಿ ಕೇಳ್ತಾ ಬಂದಿದ್ದೀವಿ. ಅದಕ್ಕೆ ಅವರು ಎಲ್ಲೋ ಯಾರೂ ಅಲ್ಲ, ಆ ರಾಕ್ಷಸರು ಯಾರು ಅಂತಂದರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅಡಗಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ಐದು ವಿಕಾರಗಳಿಂದ ಮನುಷ್ಯ ಇವತ್ತು ತತ್ತರಿಸಿ ಹೋಗಿದ್ದಾನೆ. ಐದು ವಿಕಾರಗಳಿಗೆ ಮನುಷ್ಯ ವಶ ಆಗಿ ಸಂಪೂರ್ಣ ಬಂದಿಯಾಗಿದ್ದಾನೆ. ಅದಕ್ಕೆ ಪುರಾಣದಲ್ಲಿ ಕತೆ ಹೇಳ್ತಾರೆ, ನಾರಾಯಣನು ಮಾಯಾನಿದ್ರೆಯಲ್ಲಿ ಮಲಗಿದ್ದ. ಮಾಯಾನಿದ್ರೆಯಲ್ಲಿ ಮಲಗಿರುವಂತಹ ನಾರಾಯಣನನ್ನು ಹಾಗೂ ಎಲ್ಲ ದೇವತೆಗಳನ್ನು ಅಸುರರು ಬಂದಿಗಳನ್ನಾಗಿ ಮಾಡಿದರು. ಬಂದಿಗಳನ್ನು ಮಾಡಿದಾಗ ಆಗ ಶಿವನ ಹತ್ತಿರ ಹೋದರು. ಶಿವನ ಹತ್ತಿರ ಹೋಗಿ ಏನು ಕೇಳಿದರು ಅಂತಂದರೆ, ಈ ಅಸುರರು ಎಲ್ಲರನ್ನು ಬಂದಿಗಳನ್ನು ಮಾಡಿದ್ದಾರೆ, ಅವರನ್ನು ಬಿಡುಗಡೆ ಮಾಡಬೇಕು ಅಂತ. ಶಿವನು ಶಕ್ತಿಯರಿಗೆ ಒಂದು ಉತ್ಪತ್ತಿ ಮಾಡಿದ. ಆ ಶಕ್ತಿಯರು ಬಂದು ಈ ಅಸುರರನ್ನು ನಾಶ ಮಾಡಿದರು. ಈ ಎಲ್ಲರ ಒಂದು ಕಪಿಮುಷ್ಟಿ, ಅಸುರನ ಕಪಿಮುಷ್ಟಿಯಲ್ಲಿ ಸಿಲುಕಿ ಹಾಕಿಕೊಂಡಿರುವಂತಹ ಎಲ್ಲ ದೇವತೆಗಳನ್ನು ಬಿಡುಗಡೆ ಮಾಡಿದರು ದೇವತೆಗಳು ಅಂತ ಕಥೆಗಳಲ್ಲಿ ಕೇಳ್ತೀವಿ. ವಿಚಾರ ಮಾಡ್ರಿ, ಆ ಒಬ್ಬರು ಇಬ್ಬರು ಅಸುರರು ಎಲ್ಲ ದೈವಿ ಶಕ್ತಿ ಇರುವಂಥ ದೇವತೆಗಳನ್ನು ಬಂಧನದಲ್ಲಿ ಇಡೋದಕ್ಕೆ ಸಾಧ್ಯ ಇದೆಯಾ? ಯಾಕೆ ಈ ಮಾತನ್ನು ಹೇಳಿದರು ಅಂತಂದರೆ, ಇದೇ ಭಾರತ ಭೂಮಿಯ ಮೇಲೆ ದೇವಿ ದೇವತೆಗಳ ರಾಜ್ಯ ಇತ್ತು. ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇತ್ತು. ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಸಂಪತ್ತು ಇತ್ತು. ಇಂತಹ ಭೂಮಿಯ ಮೇಲೆ ಇರುವಂಥವರು ಇದೇ ಭೂಮಿಗೆ ಸ್ವರ್ಗ ಅಂತ ಕರೀಲಾಗ್ತಿತ್ತು. ಅದಕ್ಕೆ ಹೇಳಲಾಗ್ತದೆ, ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ ಹೈ ಅಂತ. ಇದು ಕತೆ, ಕನಸು, ಕಲ್ಪನೆ ಅಲ್ಲ.
ಇದೇ ಭೂಮಿಯ ಮೇಲೆ ಪ್ರತಿಯೊಬ್ಬ ಮಗು ದೇವಿ ದೇವತೆಗಳಾಗಿದ್ದರು, ಪ್ರತಿಯೊಬ್ಬರೂ ದೇವಿ ದೇವತೆಗಳಾಗಿದ್ದೀವಿ. ಅಂತಹ ಭೂಮಿ ಈ ಭಾರತ ಆಗಿತ್ತು. ನಂತರದಲ್ಲಿ ಪುನರ್ಜನ್ಮ ಪಡಿತಾ ಪಡಿತಾ ಬಂದು ನಮ್ಮಲ್ಲಿರುವಂಥ ಒಳ್ಳೆಯ ಗುಣಗಳನ್ನು ಕಳ್ಕೊಂಡಿದ್ದೀವಿ, ಕೆಟ್ಟ ಗುಣಗಳಿಗೆ ವಶ ಆಗಿದ್ದೀವಿ. ಆ ಕೆಟ್ಟ ಗುಣಗಳು ನಮ್ಮನ್ನೆಲ್ಲ ಏನು ಮಾಡಿದ್ದಾವೆ? ಬಂಧನದಲ್ಲಿ ಇಟ್ಬಿಟ್ಟಿದ್ದಾವೆ. ಆ ಕೆಟ್ಟ ಗುಣಗಳಿಂದ ಬಿಡುಗಡೆ ಮಾಡೋದಕ್ಕಾಗಿ ಭಗವಂತನು ದೈವಿ ಶಕ್ತಿಯನ್ನು ಕೊಟ್ಟು ಸಹೋದರಿಯರ ಮುಖಾಂತರ, ಶಿವಶಕ್ತಿಯರ ಮುಖಾಂತರ ಈ ಕೆಟ್ಟ ಗುಣಗಳಿಂದ ಬಿಡುಗಡೆ ಆಗುವಂತಹ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಆ ದೇವಿ ಶಕ್ತಿಯನ್ನು ಹೇಗೆ ಪಡೆದ್ಲು ಅಂದರೆ ಧ್ಯಾನಾವಸ್ಥೆಯಿಂದ ಶಿವನಿಂದ ಶಕ್ತಿಯನ್ನು ಪಡೆದಳು ಅಂತ. ಅದಕ್ಕೆ ಪರಮಾತ್ಮನ ನೆನಪಿನಿಂದಲೇ ಆ ಶಕ್ತಿ ಸಿಗೋದಕ್ಕೆ ಸಾಧ್ಯ ಇದೆ. ಎಲ್ಲರೂ ಪರಮಾತ್ಮನ ನೆನಪಿನಿಂದ ಆ ಶಕ್ತಿಯನ್ನು ಪಡೆದುಕೊಂಡಾಗ ನಮ್ಮ ಒಳಗಡೆ ಇರುವಂತಹ ವಿಕಾರಿ ಗುಣಗಳು, ಕೆಟ್ಟ ಗುಣಗಳು ನಾಶ ಆಗ್ತವೆ. ಆಗ ಈ ಭೂಮಿಯ ಮೇಲೆ ಈ ಒಂದು ವಿಕಾರಿ ಗುಣಗಳ ಬಂಧನದಲ್ಲಿರುವಂತಹ ನಾವೆಲ್ಲರೂ ಬಿಡುಗಡೆ ಹೊಂದುತ್ತೇವೆ. ಪುನಃ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಆಗ್ತದೆ. ಆದ್ದರಿಂದ ಆತ್ಮೀಯರೇ, ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದೇನು ಅಂತಂದರೆ, ಪರಮಾತ್ಮನು ಕೊಡುವಂತಹ ತಿಳುವಳಿಕೆಯನ್ನು ತಿಳಿದುಕೊಂಡು, ಪರಮಾತ್ಮನನ್ನು ನೆನಪು ಮಾಡಿಕೊಂಡು, ಪರಮಾತ್ಮನಿಂದ ಶಕ್ತಿಯನ್ನು ಪಡೆದು ನಮ್ಮಲ್ಲಿರುವಂತಹ ವಿಕಾರಿ ಗುಣಗಳನ್ನು ನಾಶ ಮಾಡಿಕೊಳ್ಳೋಣ ಹಾಗೂ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳೋಣ. ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಮಾಡೋಣ. ಹಾಗೂ ದಶಹರ ಅಂತ ಆಚರಣೆ ಮಾಡ್ತೀವಿ. ದಶಹರಾದಲ್ಲಿ ಏನು ಮಾಡ್ತೀವಿ ಅಂತಂದರೆ, ಈ ಉತ್ತರ ಭಾರತದಲ್ಲಿ ರಾವಣನನ್ನು ಸುಡ್ತಾರೆ. ಉತ್ತರ ಭಾರತದಲ್ಲಿ ರಾವಣನನ್ನು 10 ತಲೆಯ ರಾವಣನನ್ನು ಮಾಡಿ ಸುಡ್ತಾರೆ. ನಾವು ಯುದ್ಧದಲ್ಲಿ ಕೇಳ್ತೇವೆ, ರಾಮ ರಾವಣನಿಗೂ ಯುದ್ಧ.